ನನ್ನ ಪ್ರೀತಿಯ ಓದುಗ ಮಿತ್ರರೇ, ಎಲ್ಲ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಒಂದು ಸುಪ್ರೀಂ ಕೋರ್ಟ್ನ ಒಂದು ಆದೇಶವನ್ನ ಅಥವಾ TETಗೆ ಸಂಬಂಧಿಸಿದಂಥ ಮೂಡಿಸಿರ್ತಕ್ಕಂಥ ಆದೇಶದ ಬಗ್ಗೆ ಅದನ್ನು ಸಂಕ್ಷಿಪ್ತವಾಗಿ ಮಾಡಲಿಕ್ಕೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ನಿಮಗೆ ಬಯಸ್ತಾ ಇದ್ದೇನೆ. ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತೇ ಇದೆ, ಇನ್ನೇನು 2 ತಿಂಗಳಲ್ಲಿ TET call form ಆಗ್ತಾ ಇದೆ ಕರ್ನಾಟಕದಲ್ಲಿ. ಎಲ್ಲ ರಾಜ್ಯದಲ್ಲೂ ಕೂಡ TET ಬರೀಲೇಬೇಕು. ಸೊ ಆ ಒಂದು ಕುರಿತಂತೆ ಈ ಸುಪ್ರೀಂಕೋರ್ಟ್ ಹೊರಡಿಸಿರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಏನು 2011ಕ್ಕಿಂತ ಮುಂಚೆ ಯಾರೆಲ್ಲ ಟೀಚರ್ ಆಗಿ ರಿಕ್ರೂಟ್ಮೆಂಟ್ ಆಗಿ ತುಂಬಿಕೊಂಡಿದ್ದಾರೋ, ಈಗ ಇನ್ ಸರ್ವಿಸ್ ಇರ್ತಕ್ಕಂಥ ಟೀಚರು ಕೂಡ ಏನು TET ಕಡ್ಡಾಯ ಆಗಿದೆ. ಹಾಗೆ ಈಗ ಯಾರು ಹೊಸದಾಗಿ ಟೀಚರ್ ಆಗ್ಲಿಕ್ಕೆ ಬಯಸ್ತಾ ಇದ್ದೀರೋ, ನಿಮಗೆಲ್ಲ ಈಗೆಲ್ಲ ಗೊತ್ತಿದೆ ಅಲ್ವಾ, ಸೊ TET ಬರೀಬೇಕು ಅಂತೇಳಿ. ಅದು ಎಲ್ಲ ರಾಜ್ಯದಲ್ಲೂ ಇರಲಿಲ್ಲ. ಸೊ ಎಲ್ಲ ರಾಜ್ಯದಲ್ಲೂ ಈ ಸರಿ ಏನಾಗಿದೆ ಅಂದರೆ TETಯನ್ನು ಕಡ್ಡಾಯವಾಗಿ ಮಾಡಿದ್ದಾರೆ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈಗ ಇನ್ನೇನು ಇನ್ ಸರ್ವಿಸ್ ಇದ್ದಾರೆ, ಈಗ ಇನ್ನೇನು ಯಾರು ಬಡ್ತಿನ ಪಡಿಬೇಕು, ಈಗ ಪ್ರಾಥಮಿಕ ಶಿಕ್ಷಣದಿಂದ, ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ಮಾಧ್ಯಮ ಅಥವಾ ಪ್ರೌಢಶಾಲಾ ಶಿಕ್ಷಕರಿಗೆ ಯಾರು ಬಡ್ತಿಯನ್ನ ಹುದ್ದೆಯಲ್ಲಿ ಬಡ್ತಿಯನ್ನು ಪಡಲಿಕ್ಕೆ ಬಯಸ್ತಾರೋ ಅವರು ಕೂಡ TET ಕಡ್ಡಾಯವಾಗಿ ಪಾಸ್ ಆಗಿರಬೇಕು. ಅಂಥವ್ರಿಗೆ ಮಾತ್ರ ಏನು ಮಾಡ್ತಾರೆ, ತಮ್ಮ ಹುದ್ದೆಯಲ್ಲಿ ಬಡ್ತಿಯನ್ನು ನೀಡ್ತಾರೆ. ಇನ್ ಕೇಸ್ ಅದರಲ್ಲಿ TET ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವರು ಯಾವುದೇ ಒಂದು ಬಡ್ತಿಗೆ ಅರ್ಹರಾಗಿರೋದಿಲ್ಲ. ಈ ಒಂದು ವಿಷಯವನ್ನು ಸ್ಪಷ್ಟವಾಗಿ ಸುಪ್ರೀಂಕೋರ್ಟ್ ನಿಮಗೆ ತಿಳಿಸಿದೆ. ಇನ್ನು ಏನು ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಇನ್ನೇನು 5 ವರ್ಷ, ಇವಾಗ 55 60 ವರ್ಷ ನಮಗೆ ಶಿಕ್ಷಕರಿಗೆ ನಿವೃತ್ತಿ ವಯಸ್ಸಾಗಿರುತ್ತೆ. ಆದರೆ ಈ ಒಂದು 60 ವರ್ಷ 55 ವರ್ಷ ಇನ್ನೇನು 5 ವರ್ಷ ಸರ್ವಿಸ್ ಇದೆ ಅಂತ ಹೇಳಿದ್ರೆ ಅಂಥವ್ರು ಕೂಡ 5 ವರ್ಷಕ್ಕಿಂತ ಕಡಿಮೆ ಸರ್ವಿಸ್ ಇದ್ದವರಿಗೆ ಬೇಡ. ಆದರೆ 55 ವರ್ಷಕ್ಕಿಂತ ಹೆಚ್ಚಿನ ಸರ್ವಿಸ್ ಇದ್ದರೆ ಅವರು ಕೂಡ ಏನು ಮಾಡಬೇಕು ಅಂದರೆ TETಯನ್ನು ಕಡ್ಡಾಯವಾಗಿ ಪಾಸ್ ಆಗಲೇಬೇಕು. ಇನ್ನು ಮೈನಾರಿಟಿ ವೆಲ್ಫೇರ್ ಆಫೀಸ್ ಇನ್ನೊಂದು ಪಾಯಿಂಟ್ ಹೇಳಕ್ಕೆ ಬಂದರೆ, ಮೈನಾರಿಟಿ ಏನು ಸ್ಕೂಲ್ ಬರ್ತವೆ, ಏಡೆಡ್ ಮತ್ತು ಅನ್ಏಡೆಡ್ ಸ್ಕೂಲ್ಗಳಿಗೆ ಇದು ಒಂದು ಏನಪ್ಪಾ ಅಂತೇಳಿ ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ ಏನಿದೆ, ಸೊ ಅಲ್ಲಿ ಆ ಹೊತ್ತಿನವರೆಗೂ ಅಲ್ಲಿವರೆಗೂ ನಿಮಗೆ ಅದರ ಒಂದು ವಿಚಾರವನ್ನು TET ಬೇಕೋ ಬೇಡವೋ ಅನ್ನೋದನ್ನು ಇನ್ನೂ ಅದನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಮಗೆ ಕನ್ಫರ್ಮ್ ಆಗ್ಬಿಡೋದು. ಮೈನಾರಿಟಿ ಏನು ವೆಲ್ಫೇರ್ ಆಫೀಸಲ್ಲಿ ಕಡೆಯಿಂದ ಏನು ಸ್ಕೂಲ್ ಬರ್ತಾವಲ್ಲ, ಸೊ ಆ ಒಂದು ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಇನ್ನು ಮುಂದೆ ತಿಳಿಯುತ್ತೆ. ಆದರೆ ಈಗ ಕರ್ನಾಟಕದಲ್ಲಿ ಏನು ಸರ್ಕಾರಿ ಶಾಲೆಗಳಿದಾವೋ, ಏಡೆಡ್ ಸ್ಕೂಲ್ ಇದಾವೋ, ಅನ್ಏಡೆಡ್ ಸ್ಕೂಲ್ ಇದಾವೋ, ಇವರಿಗೆಲ್ಲ ಏನಾಗಿದೆಪ್ಪ ಅಂತ ಹೇಳಿದ್ರೆ ಕಡ್ಡಾಯವಾಗಿ TET ಆಗಿರಲೇಬೇಕು ಅನ್ನುವಂಥ ವಿಚಾರವನ್ನು ಸುಪ್ರೀಂಕೋರ್ಟ್ ಹೊರಡಿಸಿದೆ. ಸೊ ಇದು ಈ ಒಂದು ವಿಚಾರವನ್ನು ಇವತ್ತು ಏನು ನ್ಯೂಸಲ್ಲಿ ನೀವು ನೋಡ್ತಾ ಇದ್ದೀರಾ, ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಸೊ ಈ ಒಂದು ವಿಚಾರವನ್ನು ತಿಳಿಸ್ಲಿಕ್ಕಂತ ಬಯಸ್ತೇನೆ. ಈ ಒಂದು ವಿಚಾರ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಒಂದು ವಿಷಯ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಶಿಕ್ಷಕ ಎಲ್ಲ ಮಿತ್ರರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಶುಭ ದಿನ.